ನಮಸ್ಕಾರ ರೀ ದೊಡ್ಡ ಮಂದಿಗೆ, ನಾನ್ ನಿಮ್ಮ ವಿಠಲ್ ಮಕ್ಕಳಿಗೆ.
ಐದು ಊರಂತ ಹಾಕ್ತಾರೆ. ಕೈ ಕಾಲು ಮೈ ಹೊಡೆತ, ಗಾಳಿ ಶಕ ಇಂಥವೆಲ್ಲ ಕಡಿಮೆ.
ಎಲ್ಲಾ ತರದ್ದು
ಕಡಿಮೆ ಆಗ್ತದೆ. ಕೈ ಮೈ ಜುಮ್ ಬರ್ದು, ನಡ ಹೊಡೆತ.
ಮತ್ತು ದೇವಿ ಪ್ರಸನ್ನ. ದೇವಿ ಹೆಸರ. ಇದೇನ್ ಆತೈತಿ ಅಂದ್ರ ಇಲ್ಲಿ ಮೂರ್ ನಾಲ್ಕು ರೋಗ ಕಡಿಮೆ ಆಗ್ತಾವ. ಯಾವಪ್ಪ ಅಂದ್ರ ಮೊದಲು ಗಂಡಮಾಲಿ. ನಾವೇನಂತ ಹಳ್ಳ್ಯಾಗ ಗಂಡಮಾಲಿ ಅಂತೀವಿ ನಾವು. ಸಿಟಿಯಾಗ ಏನಂತಾರ ಕ್ಯಾನ್ಸರ್. ನಿಜವಾದ ಅಂದ್ರೆ ಕ್ಯಾನ್ಸರ್ ರೋಗ.
ಒಟ್ಟು ಕ್ಯಾನ್ಸರ್ ಎಲ್ಲ ಕಡಿಮೆ.
ಕಡಿಮೆ ಆಗ್ತದೆ. ಇಲ್ಲಿ 100ಕ್ಕೆ 100 ಕಡಿಮೆ ಆಗ್ತೈತಿ. ಇದು ಒಂದು. ಎರಡನೇದು ಏನಂದ್ರೆ ಮೂಲವಾಲಿ.
ಮೊಲವಾಲಿ ಕಡಿಮೆ.
ಕಡಿಮೆ ಆಗ್ತೈತಿ ಅದು. ಮತ್ತ ಇದ ಮುಡ್ದಾಸ್. ಮುಡ್ದಾಸ ಸಣ್ಣ ರುಚಾಗಂಗಿಲ್ಲ.
ಅದು.
ಅದು ಕಡಿಮೆ ಆಗ್ತೈತಿ.
ಈ ದೇವಸ್ಥಾನ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಈರನಟ್ಟಿ ಗ್ರಾಮ. ಬೆಳಗಾವಿಯಿಂದ 36 ಕಿಲೋಮೀಟರ್ ದೂರವಿದೆ ನೋಡ್ರಿ. ಗೋಕಾಕ್ನಿಂದ 23 ಕಿಲೋಮೀಟರ್ ದೂರದಲ್ಲಿ ಈ ದೇವಸ್ಥಾನ ಐತಿ ನೋಡ್ರಿ. ಬರ್ಗುಡ್ದ ನಮಗೂ ಬಿಸಿಲು ಭಾಳ ಐತಿತ್ತು. ಇಲ್ಲಿ ಅಣ್ಣ ಮಸ್ತ್ ಪಕ್ಕಿ ಜ್ಯೂಸ್ ಮಾಡ್ತಾನು, ಹಂಗ ನಾವು ಜ್ಯೂಸ್ ಟೇಸ್ಟ್ ನೋಡಿದ್ವಿ ನೋಡ್ರಿ. ಇದು ಯಾವ ದೇವಸ್ಥಾನ ಅಂದ್ರ ಏಳು ಮುಖ ಹೊಂದಿರುವ ಶ್ರೀ ಏಳು ಮುಖದೇವಿ ದೇವಸ್ಥಾನ ಈರನಟ್ಟಿ ಅಂತ ಕರೀತಾರ ನೋಡ್ರಿ. ಇಷ್ಟೆಲ್ಲ ಮಂದಿ ನೋಡ್ಕುನ ಜಾತ್ರೆ ಐತಿ ಅಂತ ಅನ್ಕೋಬೇಡ್ರಿ. ಜಾತ್ರೆ ಏನಲ್ಲ, ಅಮಾವಾಸ್ಯೆ ನೋಡ್ರಿಪ್ಪ. ಪ್ರತಿ ಅಮಾವಾಸ್ಯೆಗೂ ಇಷ್ಟು ಜನ ಭಕ್ತರು ಬರ್ತಾರೋ. ಯಾಕತ್ತಂದ್ರಪ್ಪ ಅಂತ ದೇವಿ ಪವಾಡ ಐತಪ್ಪ ಇಲ್ಲಿ. ಏನೇನೈತೆ ಅಂತ ನೋಡೋಣ ಬರ್ರಿ, ಹಂಗ ಮುಂದೆ ಹೋಗೋಣ ಬರ್ರಿ ಹಂಗಾರ. ಇವತ್ತೇನು ಗಂಡ ಅಮಾವಾಸ್ಯೆ ಇರೋದ್ರಿಂದ ಸಿಕ್ಕಾಪಟ್ಟಿ ಮಂದಿ ನೋಡ್ರಪ್ಪ. ರವಿವಾರ ಅಮಾವಾಸ್ಯೆ ಇರೋದ್ರಿಂದ ನಾವು ಹಂಗ ಮುಂದೆ ಬರ್ಕೂಡ್ದ ದೇವ್ರ ಗುಡಿ ನೋಡ್ತು. ದೇವ್ರ ಗುಡಿ ಎಲ್ಲ ಮಧ್ಯಂದೆಲ್ಲ ತೆಗೆದು ಕಿಶನ್ ಈಗ ಹೊಸ ಗುಡಿ ಕಟ್ಟಾಕ ಚಾಲೂ ಮಾಡ್ಯಾರ ನೋಡ್ರಿಪ್ಪ. ಹಂಗ ಏಳು ಮುಖ ದೇವಿ ಎಲ್ಲರನ್ನೂ ಕಾಪಾಡ್ಲಿ ಅಂತ ಹೇಳ್ತಾ ಆ ದೇವಿ ಆಶೀರ್ವಾದ ತಗೊಂಡು ಬರ್ರಿ.
ನಮಸ್ಕಾರ ರೀ ದೊಡ್ಡ ಮಂದಿಗೆ, ನಾನ್ ನಿಮ್ಮ ವಿಠಲ್ ಮಕ್ಕಳಿಗೆ. ನಾವು ಬಂದು ಇವತ್ತ ನಮ್ಮ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಈರನಟ್ಟಿ ಗ್ರಾಮಕ್ಕ. ಇಲ್ಲಿ ಏಳು ಮುಖ ದೇವಿಯ ಪವಾಡ ಏನೈತಿ ಅಂತ ನೋಡಕ್ ಬಂದ್ವ. ಮತ್ತೆ ಇಲ್ಲಿ ವಾಯದ ಉಂಗುರ ಹಾಕ್ತಾರು, ಮತ್ತ ಗಂಟೆಗಳಾದರ, ಮತ್ತ ಎಲ್ಲಾ ತರದ ಇದು ವಾಯದ ಉಂಗುರ ಅಥವಾ ಮತ್ತೆ ಹಲವಾರು ತರದ ಇದನ್ನ ಕೊಡ್ತಾರೋ. ಇಲ್ಲಿ ಏನೇನೈತಿ ಪವಾಡ ಅಂತ ನೋಡೋಣ ಬನ್ನಿ.
ಈಗ ಉಂಗ್ರ ಹಾಕೋದ್ರಿಂದ ಏನೇನ ಪರಿಹಾರ ಐತಿ ಮತ್ತೆ ಯಾವ ಯಾವ ಸಮಸ್ಯೆಗೆ ನೀವು ಉಂಗ್ರ ಹಾಕ್ತೀರಿ, ಏನೇನ್ ಐತಿ ಹೇಳ್ಕೊಬೇಕ?
ಇದ ವಾಯು ಉಂಗುರ ಅಂತ ಹಾಕ್ತಾರೆ.
ಹಾ ರೀ.
ಕೈ ಕಾಲು ಮೈ ಹೊಡ್ತ, ಗಾಳಿ ಶಕ ಇಂಥವೆಲ್ಲ ಕಡಿಮೆ ಕಡಿಮೆ ಆಗ್ತದೆ.
ಹಾ ರೀ. ಹಾ ರೀ. ಎಲ್ಲಾ ತರದ್ದು ಕಡಿಮೆ ಆಗ್ತಾವ್ರಿ.
ಕೈ ಮೈ ಜುನ್ನು ಬರ್ದು, ನಡ ಹೊಡ್ತ ಇವೆಲ್ಲ ಕಡಿಮೆ.
ಹಾ ರೀ. ಹಾ ಹಾ. ಸಾಹೇಬ್ರ, ಎಷ್ಟು ತಿಂಗಳು ಹಾಕೋಬೇಕ್ರಿ ಅದು?
ಅದ ಒಂದ್ ಸಲ ಹಾಕ್ತಿವ್ರಿ ಉಂಗುರ.
ಹಾ ರೀ.
ಒಂದ್ ಸಲ ಹಾಕಿದ್ರ ಐದ ಅಮಾಸಿ ಬಂದ ದೀಪ ಹಾಕಿ ಹೋಗ್ಬೇಕು.
ಐದು ಮಂದಿ.
ಲಾಸ್ಟ್ ಐದ್ ಬಂದ ಉಡಿ ತುಂಬಿ ಹೋಗುದು.
ಲಾಸ್ಟ್.
ಹಾ, ಲಾಸ್ಟ್ ಲಾಸ್ಟ್ ಅಮಾಸಿ.
ಹಾ. ಇವ್ನ ಏನಾರ ಮತ್ತ್ ಈಗ ಇಂಥ ಜಾಗಕ್ ಹೋಗ್ಬೇಕು ಬೇಡ ಅಂತ ಏನಾರ ಅದು?
ಅದ ಎರಡ್ ಎರಡ್ ಕಡೆ ಹೋಗಂಗಿಲ್ರಿ, ಹಡದಲ್ಲಿ ಸತ್ತಲ್ಲಿ.
ಹಾ. ಹಾ ರೀ.
ಅವನ್ನ ತೆಗೆದಿಟ್ಟು ಹೋಗಿ ಬಂದ್ ಜಳಕ ಮಾಡಿ ಹಾಕೋದ್ರಿ.
ಹಾ. ಮತ್ತ್ ಹಾಕೊಂಡ್ ಇವು ಎಷ್ಟ್ ದಿನ ವಾರಂಟಿ, ಎಷ್ಟ್ ದಿನ ಹಾಕೋಬೇಕಂತ ಏನಾರ ಐತಿ?
ಹ್ಮ್. ಅದ ಐದ ಕೊಟ್ಟಿರ್ತೀವ್ರಿ.
ಹಂಗಲ್ಲ, ಕಂಟಿನ್ಯೂ ಈಗ ಒಂದ್ಸಲ ಹಾಕೊಂಡ್ರ ನಾವ್ ಮತ್ತ್ ವರ್ಷ ವರ್ಷ ಚೇಂಜ್ ಮಾಡ್ಕೋಬೇಕು ಹೆಂಗ?
ಇಲ್ಲ ಇಲ್ಲ, ಒಂದೇ ಸಲ ಹಾಕಿದ್ರೆ ಬಂದ್ ಹೋಗುದು ಅಷ್ಟೇ ಅವ್ರ ದೀಪ ಹಾಕಿ.
ಒಂದೇ ಸಲ ಐದ್ ಅಮಾಸೆ
ಲಾಸ್ಟ್ ತಾನಾಗೆ ಸೌದ್ ಹೋಗೋ ಮಟ್ಟ ಏನು ಹಿಡಿಯಂಗಿಲ್ಲ, ತಾನಾಗೆ ಹೋಗ್ಬೇಕು.
ಬಿಡುವಂಗಿಲ್ಲ. ಹಾ.
ತೆಗೆದ್ ಬಿಡುದ್ರಿ. ಹಾ
ಧನ್ಯವಾದಗಳು ಮಾಹಿತಿ ಕೊಟ್ಟದಕ್ಕ.
ಆಯ್ತು.
ಕಾಲಿಗೆ ಉಂಗುರ ಹಾಕತ್ತಿದ್ರು, ಇಲ್ಲಿ ಕಿವಿಗೆ ಚುಚ್ಚಾದಾರ, ಗಂಡಮಾಲಿ ಅಂತ ಏನೋ ಚುಚ್ತಾರೋ, ಅದ್ ಏನೇನೈತೆ ಅಂತ ನೋಡೋಣ ಬನ್ನಿ. ಸಾಹೇಬ್ರಿಗೆ ಇದ ಏನ್ ಕಿವಿಗೆ ಚುಚ್ಚಾತಾರಲ್ಲ, ಇದರಿಂದ ಏನೇನ ಪರಿಹಾರ ಆಕೈತಿ ಮತ್ತೆ ಇದು ಏನಕ್ಕೋಸ್ಕರ ಮತ್ತೆ ಏನ್ ಅನ್ನೋದು ಒಂದ್ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಕೊಡ್ರಲ್ಲ.
ಈಗ ನಮ್ದು ಇರ್ನೆಟ್ಟಿಯಪ್ಪ, ಗೋಕಾಕ್ ತಾಲೂಕ್ ಇರ್ನೆಟ್ಟಿ ಅದ.
ಹಾ ರೀ. ಹಾ.
ಶ್ರೀ ಏಳು ಮಕ್ಕಳ ದೇವಿ ಪ್ರಸನ್ನ ನಮ್ ದೇವಿ ಹೆಸರ.
ಹಾ ರೀ. ಹಾ ರೀ.
ಇದೇನ್ ಆತೈತಿ ಅಂದ್ರ ಇಲ್ಲಿ ಮೂರ್ನಾಲ್ಕು ರೋಗ ಕಡಿಮೆ ಆಗ್ತಾವ.
ಹಾ ರೀ.
ಯಾವಪ್ಪ ಅಂದ್ರ ಮೊದಲು ಗಂಡಮಾಲಿ, ನಾವೇನಂತ ಹಳ್ಳ್ಯಾಗ ಗಂಡಮಾಲಿ ಅಂತೀವಿ ನಾವು.
ಹಾ ರೀ. ಹಾ.
ಸಿಟಿಯಾಗ ಏನಂತಾರ ಕ್ಯಾನ್ಸರ್.
ಹಾ ರೀ.
ನಿಜವಾದ ಅಂದ್ರೆ ಕ್ಯಾನ್ಸರ್ ರೋಗ.
ಹಾ ಹಾ.
ಹಾ, ಕಡಿಮೆ ಆಗ್ತದೆ.
ಒಟ್ ಕ್ಯಾನ್ಸರ್ ಎಲ್ಲ ಕಡಿಮೆ ಆಕೈತ್ರಿ.
ಇಲ್ಲಿ 100ಕ್ಕೆ 100 ಕಡಿಮೆ ಆಗ್ತೈತಿ.
ಹಾ.
ಇದು ಒಂದು ಎರಡನೇದು ಏನಂದ್ರೆ ಮೂಲವಾಲಿ
ಮೊಲವಾಲ್ರಿ, ಮೊಲವಾಲ್ನು ಕಡಿಮೆ ಆಕೈತ್ರಿ.
ಕಮ್ಮಿ ಆಗ್ತೈತಿ ಅದು.
ಹಾ ರೀ.
ಮತ್ತ ಇದ ಮುಡ್ದಾಸ್, ಮುಡ್ದಾಸ ಸಣ್ಣ ರುಚಾಗಂಗಿಲ್ಲ, ಅದು ಕಮ್ಮಿ ಆಗ್ತೈತಿ.
ಮುಡ್ದಾಸ್ರಿ. ಹಾ ಹಾ, ಅದು ಇರ್ತೈತ್ರಿ. ಹಾ ಹಾ ರೀ.
ವಾಯ್ದು ವಾಯು
ವಾಯ್ದು. ಹಾ ರೀ.
ವಾಯು ಅಲ್ಲಿ ಐತೇನ್ರಿ ಅದ?
ಅದು ವಾಯದಲ್ಲಿ ಐತಿ.
ಹಾ, ವಾಯು ಇಲ್ಲ ಇಲ್ಲ ಅಲ್ಲಿ ರೋಗ ಇಲ್ಲಿ ಕಡಿಮೆ ಆಗ್ತವೆ.
ಹಾ. ಹಾ.
ಇವೆಲ್ಲ ಯಾವ ಡಾಕ್ಟರ್ ಆಗ್ಲಿ ಯಾವ ವೈದ್ಯರಿಗೆ ನೀಗದ ಕೆಲಸ ಇದು ಐ ಕಡಿಮೆ ಮಾಡ್ತಾವ.
ಹಾ. ಇದನ್ನ ಹೆಂಗ್ರಿ ಒಂದ್ ಸಲ ಚುಚ್ಕೊಂಡ್ರ?
ಒಂದ್ ಸಲ ಸುತ್ತಿ 5 ಅಮಾಸೆ ಬರ್ಬೇಕಪ್ಪ ಅವ್ರು.
ಐದ್ ಅಮಾಸೆ ಬಂದ್ ದೇವ್ರ ನಡ್ಕೋಬೇಕ್ರಿ.
ದೇವ್ರಿಗೆ ನಡ್ಕೋಬೇಕು. ಇಲ್ಲಿ ಏನೇನ ಯಾರಿಗೇನು ದಂಡ ಕೊಡುದಿಲ್ಲ, ರೊಕ್ಕ ಕೊಡೋದು, ಸುಮ್ಮ
ಹಾ. ಏನಿಲ್ಲ.
ಇದಕ್ಕೆ
ಚುಚ್ಕೊಳ್ಳೋದು ಅಷ್ಟೇ ಕೊಡುದು ಪರಿಹಾರ.
ಹಾ ಹಾ ಹಾ.
ಏನ್ರಿ ಅದಕ್ಕೆ ಏನ್ರಿ ಟಿಕೆಟ್ ತೆಗ್ಸ್ಕೋಬೇಕೇನ್ರಿ ನಾವು?
ಹಾ, ಒಂದು ರಸಿಕೆ ಮಾಡಿದ್ವಿ. ಅದು ಏನ ದೇವಿ ಗುಡಿ ಕಟ್ತಾರ
ದೇವ ದೇವ್.
ಹಾ, ಗುಡಿ ಕಟ್ಟಾಕ ಆ ದೇವಿ ಕೊಡ್ಬೇಕಲ್ಲ ಮತ್ತೆ ಲಕ್ಷ ಗಟ್ಲೆ ಅಲ್ಲಿ ದವಾಖಾನೆ ಕೊಟ್ಟಿರ್ತೀವಿ ನಾವು.
ಚಾಲು ಆ ದೇಣಿಗೆ ಅಂತೇಳಿ ಹಾ, ಒಂದ್ ಲಕ್ಷ ಕೊಟ್ಟು ಕೋಟಿ
ಹಾ ಹಾ.
ಇಲ್ಲಿ 200 ರೂಪಾಯಿ ಕೊಟ್ರಿ.
ಗಟ್ಟಲೆ ಕೊಟ್ಟರು ಕಡಿಮೆ ಆಗಂಗಿಲ್ಲ.
ಮತ್ ಇಲ್ಲಿ ನಾವು ಆ ಒಂದು 200 ರೂಪಾಯಿ ಕೊಟ್ರಿ ದೇವಿ ಕೊಟ್ರಿ.
ಹಿಂಗಾಗಿ ಹಾ, ಇಷ್ಟ ಇಷ್ಟ ಐತಿ.
ಹಾ.
ಹಣ್ಣ ಹಾ, ಅಲ್ಲೇ ಅಲ್ಲೇ ರೀ. ಹಾ, ಇಲ್ಲೇ ಇಲ್ಲೇ ಕೊಡ್ರಿ, ಹೇಳ್ತೇನೆ ನಾ.
ಓಕೆ.
ಸಾಹೇಬ್ರ, ಎರಡ್ ಸಲ ಅದನ್ನ ಹಾಕ್ಬೇಕ್ರಿ ಅದನ್ನ ಎರಡ್ ಸಲ.
ಅಷ್ಟ್ ಮಾಡಿ ಕಡಿಮೆ ಆಗುತ್ತೆ. ಅದನ್ನ ಒಂದೇ ಸಲ ಹಾಕ್ಬಿಡ್ತೀರಿ.
ಒಂದ್ಸಲ ಹಾಕಿದ್ರೆ ಹಾ.
ಒಂದ್ಸಲ 5 ಅಮಾಸೆ ಬರ್ಬೇಕ್ರಿ ಅವ್ರು. ನಾವೇನ್ ಮಾತ್ರ ಕಾಯಂ ಇರ್ಬೇಕ್ರಿ ಕಿವ್ಯಾಗ ತೆಗಿಯಂಗಿಲ್ಲ ಅವ್ರು. ತೆಗೆದ್ರ ಮತ್ತೆ ಆಗ್ತಾವ.
ಮತ್ತೆ ಮತ್ ಸತ್ತಾಲೆ ಕೆಟ್ಟಲೆ ಹೋದ್ರೆ ಹೆಂಗ್ರಿ?
ತಲಿ ಕೆಟ್ಟಾರ್ರಿ.
ಇಲ್ಲ, ಸತ್ತಾಲೆ ಕೆಟ್ಟಲೆ ಹಿಂಗ ಹೋದ್ರ
ನಡೀತೈತ್ರಿ. ಯಾವ್ದ ಇವು ಇದಕ್ಕೆಲ್ಲ ನಡೀತಿ. ವಾಯು ಅಂದ್ರೆ ಏನದಾರಲ್ಲ ಅವನ್ನ
ಅದೊಂದ ನಡೆಯಂಗಿಲ್ರಿ.
ತೆಗೆದಿಟ್ಟು ಬಂದು ಜಳಕ ಮಾಡಿ ಇವ್ನ್ ತೆಗಿಯಂಗಿಲ್ಲ.
ತೆಗ್ಯಾಕೇನ್ ಬರಂಗಿಲ್ಲ.
ನೀವು ಸಪ್ತಲ್ಲಿ ಹೋಗ್ರಿ, ಅರ್ಧದಲ್ಲಿ ಹೋಗ್ರಿ, ಎಲ್ಲ ಕಡೆ.
ಮಾಹಿತಿ ಕೊಟ್ಟದಕ್ಕೆ ಧನ್ಯವಾದಗಳು.
ಚಲೋ ಆಯ್ತು ಹೇಳ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ಕ್ಯಾನ್ಸರ್ ಸಮಸ್ಯೆಯಿಂದ ಎಷ್ಟೋ ಜನ ಬಳಲ್ತಾ ಇದ್ದಾರೆ. ಇಲ್ಲಿ ಆ ಕ್ಯಾನ್ಸರ್ ಸಮಸ್ಯೆ ಪರಿಹಾರ ಆಕೈತಂತ. ಮತ್ತು ಬರ್ರಿ ಹಂಗಾರ ನೋಡ್ರಿ ಆ ದೇವಿಯ ಪವಾಡ ಹೆಂಗೈತಂತ. ಮತ್ತು ಇಲ್ಲಿ ಯಾರ್ಯಾರು ಇಲ್ಲಿ ದೇವಸ್ಥಾನಕ್ಕೆ ಬಂದಿರಂತ ಕಮೆಂಟ್ ಹಾಕ್ರಿ, ಮತ್ತು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡ್ರಿ ಅಂತ ಹೇಳ್ತಾ ಧನ್ಯವಾದಗಳು ರೀ.